Hello, welcome back to my channel health ಕೇರಿಗೆ ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ ಗೈಸ್. ಇವತ್ತಿನ ವಿಡಿಯೋದಲ್ಲಿ ಹುರುಳಿ ಮೊಳಕೆ ಕಾಳನ್ನು ನಾನು ಫ್ರೈ ಮಾಡೋದು ಹೇಗೆ ಅನ್ನೋದು ಹೇಳ್ತೀನಿ. ಇದರ ಜೊತೆಯಲ್ಲಿ ಮತ್ತೆ ಇದ್ರ ಬೆನಿಫಿಟ್ ಏನು, ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೇದನ್ನು ಟಿಪ್ಸ್ ಹೇಳ್ತಾ ಹೇಳ್ತಾನೆ ಇದನ್ನ ಮುಂದುವರಿಸ್ತೀನಿ. ನಾನಿಲ್ಲಿ 500 ಗ್ರಾಮ್ ಹುರುಳಿ ಕಾಳನ್ನು ತಗೊಂಡಿದ್ದೀನಿ. ಅದನ್ನ ಕ್ಲೀನ್ ಮಾಡ್ಕೊಂಡು 2 ನೀರಿಂದ ತೊಳೆದು ಮತ್ತೆ ಲಾಸ್ಟ್ ಅಲ್ಲಿ ನೀರ್ ಹಾಕೋದು ನಿಮ್ಗೆ ತೋರಿಸ್ತಾ ಇದ್ದೀನಿ. ನಾನು ನೈಟು ಇದನ್ನ ಕವರ್ ಮಾಡಿಟ್ಟಿದ್ದು ಫುಲ್ ಒನ್ ನೈಟು. ಮತ್ತೆ ಇದು ಬೆಳಗ್ಗೆ ನಾನು ಬೆಳಗ್ಗೆ ಮತ್ತೆ ನೋಡಿದಾಗ ನೆಂದಿದೆ, ಚೆನ್ನಾಗಿ ನೆಂದಿದೆ. ಇದಕ್ಕೆ ನಾನು ಇವಾಗ ನೀರ್ ತೆಗೆದ್ಬಿಟ್ಟು ಒಂದ್ ಬಟ್ಟೆಯನ್ನ ಹಾಕ್ತೀನಿ. ಬಟ್ಟೆ ಹಾಕ್ಬಿಟ್ಟು ಇದ್ರಲ್ಲಿ ತೆಗಿತೀನಿ. ನೀರ್ ಒಂದ್ ಹನಿ ಇರ್ಲಾರ್ದಂಗೆನು ಇದು ಪೂರ್ತಿಯಾಗಿ ತೆಗಿಬೇಕು ಈ ತರ. ಅದು ಕಪ್ ಕಪ್ಪಾಗಿದೆ ಅಲ್ಲ, ಅದು ಒಂದು ಕರಿಯಾಗಿರ ಇದೆ ಅದ್ರಲ್ಲಿ, ಹುರುಳಿ ಕಾಳು ಕರಿ ಹುರುಳಿ ಕಾಳು ಅಂದ್ಬಿಟ್ಟು ಅದನ್ನು ಕಾಳಿತ್ತು, ನಾನು ತೆಗ್ದಿಲ್ಲ. ಈ ತರ ನೀರ್ ಬಸ್ದು ನಾನು ಬಟ್ಟೆಯಲ್ಲ ಹಾಕಿದ್ದೀನಿ ನೋಡಿ. ನೀರ್ ಬಸ್ಕೋಬೇಕು ಈ ತರ. ನಾನು ಕೆಳಗೆ ಪ್ಲೇಟ್ ಇಟ್ಟಿದ್ದೆ. ಇದ್ರಲ್ಲಿ ತುಂಬಾ ಪೋಷಕಾಂಶಗಳಿದ್ದಾವೆ ಗಾಯ್ಸ್. ಇದ್ರ ಬಗ್ಗೆ ನಾನು ಹೇಳ್ಬೇಕಂದ್ರೆ ಈ ವಿಡಿಯೋ ಲಾಂಗ್ ಆಗುತ್ತೆ, ಅದು ಹಾಗಾಗಿ ನಾನು ಹಾಗೆ ಸ್ವಲ್ಪ ಅಲ್ಲೊಂದು ಅಲ್ಲೊಂದು ಟಿಪ್ಸ್ ಕೊಡ್ತಾ ನಾನು ಫ್ರೈ ಮಾಡೋದು ಹೇಳ್ತಾ ಇದ್ದೀನಿ. ಇದನ್ನ ನಾನು ಬಟ್ಟೆಯಲ್ಲಿ ಕಟ್ಟು ಒಂದ್ ಪಾತ್ರೆಯಲ್ಲಿ ಮುಚ್ಚಿಟ್ಟಿದ್ದೀನಿ. ಈ ತರ ಒನ್ ಡೇ ಒನ್ ನೈಟ್ ಇಡ್ಬೇಕು. ಆಮೇಲೆ ನೋಡಿ ಈ ತರ ಆಗುತ್ತೆ. ಕಾಳು ನೆನ್ಸಿದ್ದು ಒನ್ ನೈಟ್, ಮತ್ತೆ ಕಾಳು ತೆಗೆದ್ಬಿಟ್ಟು ಒನ್ ಡೇ ಒನ್ ನೈಟ್ ಕಟ್ಟಿ ಈ ತರ ಪಾತ್ರೆಯಲ್ಲಿ ಮುಚ್ಚಿಡ್ಬೇಕು. ಈ ತರ ಅರಳುತ್ತೆ, ಮೊಳಕೆ ಚೆನ್ನಾಗಿ ಬರುತ್ತೆ. ನಮ್ಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಮೊಳಕೆ ಕಾಳು. ಯಾವುದೇ ಆಗ್ಲಿ, ಹೆಸರು ಮೊಳಕೆ ಕಾಳು, ಕಾಳಿಂದ ಯಾವುದೇ ಮೊಳಕೆ ಕಾಳು ಮಾಡಿದ್ರು ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ನೋಡಿ ಈ ತರ ಚೆನ್ನಾಗಿ ಬಂದಿದೆ. ಗಾಳಿ ಆಡದ ಜಾಗಕ್ಕಿಟ್ರೆ ಅದು ಮೊಳಕೆ ಕಾಳು ಬರಲ್ಲ ಚೆನ್ನಾಗಿ. ಇದು ನೋಡಿ ಚೆನ್ನಾಗಿ ಬಂದಿದೆ. ನೀವು ಒಂದಿನ ಬಿಟ್ರು ಇನ್ನೂ ಚೆನ್ನಾಗಿ ಬರುತ್ತೆ, ನಾನ್ ಬಿಟ್ಟಿಲ್ಲ. ನೋಡಿ ಈ ತರ ಚೆನ್ನಾಗಿ ಬಂದಿದೆ. ಇದ್ರ ಪೋಷಕಾಂಶಗಳು ನಾನು ಹೇಳ್ತಾ ಹೋದ್ರೆ ತುಂಬಾ ಲಾಂಗ್ ಆಗುತ್ತೆ. ಅಲ್ಲಿಂದ ಅಲ್ಲೊಂದ್ ಸ್ವಲ್ಪ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಇರಿ, ಸ್ಕಿಪ್ ಮಾಡದೆ ನೋಡಿ. ಬರೀ ಕಾಳು ಒಂದ್ಸಲ ಬೇಯಿಸಿ ತಿಂದ್ರೆ ಈ ತರ ಮೊಳಕೆ ಕಾಳನ್ನು ಮಾಡಿ ತಿನ್ಬೇಕು. ತುಂಬಾ ಪ್ರೋಟೀನ್ ಸಿಗುತ್ತೆ ನಮ್ಮ ದೇಹಕ್ಕೆ. ಕ್ಯಾಲರಿ ಇದೆ ಇದರಲ್ಲಿ, ಪ್ರೋಟೀನ್ ಇದೆ, ಮತ್ತೆ ಪೋಷಕಾಂಶಗಳು ಇದಾವೆ. ತುಂಬಾ ಅಂದ್ರೆ ತುಂಬಾ ಕ್ಯಾಲರೀಸ್ 220ರಿಂದ 250 ಕ್ಯಾಲರಿ ಶಕ್ತಿ ಸಿಗುತ್ತೆ. ಪ್ರೋಟೀನ್ ಮತ್ತೆ 24ರಿಂದ 26 ಗ್ರಾಮಿನಷ್ಟು ಹೆಚ್ಚು ಪ್ರೋಟೀನ್ ಸಿಗುತ್ತೆ. ಕೊಬ್ಬು ಮತ್ತೆ 5ರಿಂದ 1 ಗ್ರಾಮ್ ಅಷ್ಟು ಸಿಗುತ್ತೆ. ಫೈಬರ್ 6ರಿಂದ 8 ಗ್ರಾಮ್ ಅಷ್ಟು ಸಿಗುತ್ತೆ. ಖನಿಜಗಳು ಇದಾವೆ. ಐರನ್ ಸಿಗುತ್ತೆ 8ರಿಂದ ಮತ್ತೆ 9. ರಕ್ತಹೀನತೆಗೆ ತುಂಬಾ ಒಳ್ಳೇದು, ಕ್ಯಾಲ್ಸಿಯಂ ಸಿಗುತ್ತೆ ಅಲ್ವಾ. ಪೊಟ್ಯಾಶಿಯಂ ಇದೆ, ಪ್ರೋಟೀನ್ ಇದೆ, ಫೈಬರ್ ಇದೆ. ತುಂಬಾ ಆರೋಗ್ಯಕ್ಕೆ ಒಳ್ಳೇದು ಗಾಯ್ಸ್ ಇದು ಮೊಳಕೆ ಕಾಳು. ಮೊಳಕೆ ಕಾಳಲ್ಲಿ ಕ್ಯಾಲ್ಸಿಯಂ ಹೆಚ್ಚಾಗಿ ಸಿಗುತ್ತೆ ನಮ್ಮ ದೇಹಕ್ಕೆ. ವಿಟಮಿನ್ ಬಿ ಕಾಂಪ್ಲೆಕ್ಸ್ ಹೆಚ್ಚು ಲಭ್ಯವಾಗುತ್ತದೆ ಗಾಯ್ಸ್ ಇದರಲ್ಲಿ. ಕೆಲವು ಆಂಟಿ ಆಕ್ಸಿಡೆಂಟ್ಗಳು ಶರೀರದ ರಕ್ಷಣೆಗೆ ತುಂಬಾ ತುಂಬಾ ಅಂದ್ರೆ ತುಂಬಾ ಹೆಚ್ಚಾಗುತ್ತದೆ ಗಾಯ್ಸ್. ಜೀರ್ಣಕ್ರಿಯೆ ಮತ್ತೆ ತೂಕ ಇಳಿಸೋರಿಗೆ ಮತ್ತೆ ಸಕ್ಕರೆ ಕಾಯಿಲೆ ಇದ್ದವರಿಗೆ ಇಂಥವ್ರಿಗೆಲ್ಲ ತುಂಬಾ ಅಂದ್ರೆ ತುಂಬಾ ಸಹಾಯ ಇದು ಕಾಳು. ಮತ್ತೆ ಶಕ್ತಿಯು ಹೆಚ್ಚಿಸುತ್ತದೆ, ಶರೀರದ ಶುದ್ಧೀಕರಣವನ್ನು ಮಾಡುತ್ತದೆ ಗಾಯ್ಸ್ ಇದು ಪ್ರೋಟೀನ್. ನಮ್ಮ ಆರೋಗ್ಯಕ್ಕೆ ಒಳ್ಳೇದಂದ್ಬಿಟ್ಟು ಮಸಾಲೆ ಇಲ್ಲದೆ ಸಿಂಪಲ್ ಆಗಿ ಇದನ್ನ ಮೊಳಕೆ ಕಾಳು ಫ್ರೈ ಮಾಡ್ತಾ ಇದ್ದೀನಿ. ನಿಮ್ಗೆ ಹೇಗ್ ಮಾಡೋದು ತೋರಿಸ್ತೀನಿ, ಬನ್ನಿ ಸ್ಕಿಪ್ ಮಾಡದೆ ನೋಡಿ. ನಾನಿಲ್ಲೇ ರೆಡಿ ಮಾಡಿದ್ದೀನಿ. ಟೊಮಾಟೊ, ಈರುಳ್ಳಿ, ಕ್ಯಾರೆಟು ಮತ್ತೆ ಕಾಳು, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ರೆಡಿ ಇದೆ. ಬನ್ನಿ ಮುಂದಿನ ನೋಡೋಣ. ಇಲ್ಲಿ ಗ್ಯಾಸಿನ ಮೇಲೆ ನಾನು ಕಡಾಯಿ ಇಟ್ಟಿದ್ದೀನಿ. ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಈರುಳ್ಳಿ ಫ್ರೈ ಮಾಡ್ಕೊಂತ ಇದ್ದೀನಿ. ಅದು ಕ್ಯಾಮ್ರಾ ಆನ್ ಇರ್ಲಿಲ್ಲ ನಾನು ಎಣ್ಣೆ ಹಾಕಿ ಈರುಳ್ಳಿ ಫ್ರೈ ಮಾಡುವಾಗ. ಇಷ್ಟು ಮಾಡ್ಕೊಂಡ್ರೆ ಆಯ್ತು, ಅದೇನಿಲ್ಲ. ಸ್ವಲ್ಪ ಮೆಣಸಿನ್ಕಾಯಿಂದ ಮೊದಲು ಒಗ್ಗರಣೆ ಹಾಕೊಳ್ಳಿ. ಮತ್ತೆ ಇದು ಚೆನ್ನಾಗಿ ಫ್ರೈ ಆದ್ಮೇಲೆ ಇದಕ್ಕೆ ಸ್ವಲ್ಪ ಕ್ಯಾರೆಟ್ ಹಾಕೊಳ್ಳಿ. ಸ್ವಲ್ಪ ಅಂದ್ರೆ 2 ಹೆಚ್ಚಿದೀನಿ ನಾನು, ಸಣ್ಣಾಗಿ ಹೆಚ್ಕೊಂಡಿದ್ದೀನಿ. ಇದನ್ನು ಕ್ಯಾರೆಟು ಆರೋಗ್ಯಕ್ಕೆ ಒಳ್ಳೇದು, ಅದರಲ್ಲಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಮಕ್ಕಳು ಹಾಗೆ ತಿನ್ನಲ್ಲ ಅಂದ್ಬಿಟ್ಟು ನಾನು ಇದರಲ್ಲಿ ಹೆಚ್ಚಾಕಿದ್ದೀನಿ. ನಿಮ್ಗೆ ಇಷ್ಟ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿ. ಮತ್ತೆ ಒಂದ್ ಟೊಮೊಟೊನು ನಾನು ಹೆಚ್ಚಾಕೊಂಡಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು. ನನ್ ಕರ್ಬೇವಿನ ಸೊಪ್ಪು ಮೊದ್ಲೇ ಹಾಕಲ್ಲ ರೀ ಜಾಸ್ತಿ, ಯಾಕಂದ್ರೆ ಅದು ಸೀದೋಗ್ಬಿಡುತ್ತೆ, ಅದು ಕಪ್ ಕಪ್ ಆದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಮೇಲೆ ಹಾಕ್ತೀನಿ. ಅದ್ರ ಫ್ಲೇವರನ್ನು ಚೆನ್ನಾಗಿ ಬಿಡುತ್ತೆ. ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ, ನಿಮ್ಗೆ ಎಷ್ಟು ಅನುಸಾರ ಆಗುತ್ತೆ ಅದಕ್ಕೆ ನೋಡಿ ಹಾಕೊಳ್ಳಿ. ಒಂದ್ ಟೀ ಸ್ಪೂನ್ ಅಷ್ಟು, ಹಾಫ್ ಟೀ ಸ್ಪೂನ್ ಆಗ್ಲಿ ಅಷ್ಟು ನೀವು ಅರಿಶಿನ ಹಾಕೊಳ್ಳಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾಕಂದ್ರೆ ಸ್ವಲ್ಪ ಹಸಿ ಇದ್ದಾಗನೇ ಅರಿಶಿನನೂ ಉಪ್ಪು ಹಾಕಿದ್ರೆ ಚೆನ್ನಾಗಿ ಬೇಯುತ್ತೆ, ಜಲ್ದಿನೇ ಬೇಯುತ್ತೆ ಅಂದ್ಬಿಟ್ಟು ಅದಕ್ಕೆ ನಾನು ಅದ್ರ ಮೇಲೆ ಹಾಕ್ಬಿಡ್ತೀನಿ. ಇವಾಗ ಸ್ವಲ್ಪ ಕಸ್ತೂರಿ ಮೇಥಿ ಇದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿ. ಯಾರೆಲ್ಲ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ ಅವರಿಗೆಲ್ಲ ಇದು ಮೊಳಕೆ ಕಾಳು ತುಂಬಾ ಒಳ್ಳೇದು, ನೆನಪಿನ ಶಕ್ತಿ ಹೆಚ್ಚಿಸುತ್ತದೆ. ಹುರುಳಿ ಕಾಳಿಂದ ಮೊಳಕೆ ಕಾಳು ಮಾಡಿರ್ತೀವಲ್ವಾ, ಅದು ತುಂಬಾ ಒಳ್ಳೇದು. 1 ಟೀ ಸ್ಪೂನ್ ಆಗಷ್ಟು ನಾನು ಇವಾಗ ಇದು ಅಚ್ಚ ಖಾರದ ಪುಡಿ ಹಾಕ್ತೀನಿ. ನೋಡಿ, ನಾವೆಲ್ಲ ಇದು ಹಾಕಿದ್ದಲ್ವ, ಒಗ್ಗರಣೆ ಹಾಕಿದ್ದು, ಅದೊಂದು 5 ನಿಮಿಷ ಫ್ರೈ ಮಾಡಿದ್ಮೇಲೆ ಇದು ಹಾಕ್ಬೇಕು ಅಚ್ಚ ಖಾರದ ಪುಡಿ. ಯಾಕಂದ್ರೆ ವಿಡಿಯೋ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ನಾವು ಸ್ಕಿಪ್ ಮಾಡಿ ಹಾಕಿರ್ತೀವಿ. ಅದಕ್ಕೆ ಚೆನ್ನಾಗಿ ಎಣ್ಣೆಯನ್ನು ಮೇಲ್ ಬರ್ಬೇಕು, ಆ ತರ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ನಾನು ಹುರುಳಿ ಮೊಳಕೆ ಕಾಳನ್ನು ಇದ್ರ ಮೇಲೆ ಹಾಕ್ತಾ ಇದ್ದೀನಿ. ಹುರುಳಿ ಕಾಳಿಂದ ಸಲಾಡ್ ಮಾಡ್ತಾರೆ, ಮತ್ತೆ ಸಾರು ಮಾಡ್ತಾರೆ, ಸಾಂಬಾರ್ದಲ್ಲಿನೂ ಹಾಕ್ತಾರೆ, ಈ ತರ ಫ್ರೈನು ಮಾಡ್ತಾರೆ. ಹಾಗೆ ಒಂದ್ ಈರುಳ್ಳಿ ಹೆಚ್ಚಿಬಿಟ್ಟು ಒಂದು ನಿಂಬೆಹಣ್ಣು ಜ್ಯೂಸ್ ಹಿಂಡಿ ಹಾಗೇನು ತಿನ್ಬೋದು. ಹೇಗ್ ಮಾಡಿದ್ರೂ ಒಳ್ಳೇದೇ ಇದು ಈರುಳ್ಳಿ ಕಾಳು. ಬಟ್ ಮಕ್ಕಳು ತಿನ್ನೋದಿಲ್ಲಲ್ವಾ, ಈ ತರ ಫ್ರೈ ಮಾಡಿ ಅವ್ರಿಗೆ ಕೊಟ್ರೆ ತಿಂತಾರೆ. ಇದು ಚೆನ್ನಾಗಿರುತ್ತೆ, ಅಷ್ಟೊಂದು ಖಾರನೇ ಇಲ್ಲ, ಉಪ್ಪನೇ ಇಲ್ಲ, ಮಸಾಲೆ ಇಲ್ಲದೆ ಸಿಂಪಲ್ ಆಗಿ ಮಾಡೋದು. ಡಯಟ್ ಮಾಡೋರಿಗೆ ಇದು ಒಳ್ಳೇದು. ನಾನು ಇವಾಗ ಫ್ರೈ ಮಾಡಿದ್ದು ನೋಡಿ. ಸ್ವಲ್ಪ ನೀರು ಹಾಕಿ ಇದನ್ನ ಕುದಿಯಕ್ಕೆ ಬಿಡ್ತೀನಿ. ಹಾಗೆ ಬಿಟ್ರೆ ಸೀದೋಗುತ್ತೆ, ಮತ್ತೆ ಚೆನ್ನಾಗಿ ಬೇಯಲ್ಲ. ನಾನು ಸ್ವಲ್ಪ ನೀರು ಹಾಕಿ ಒಂದ್ ಅರ್ಧ ಗ್ಲಾಸ್ ಅಷ್ಟೇ ನಾನು ಹಾಕಿದ್ದು. ಯಾರೆಲ್ಲ ಹೊಸಬ್ರಿದ್ದೀರಾ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇದನ್ನ ಕವರ್ ಮಾಡ್ತಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ. 5 ಮಿನಿಟ್ಸ್ ಬೇಯಿಸಿದ್ರೆ ಸಾಕು ಅಷ್ಟೇ. ಇದರಲ್ಲಿ ಎಷ್ಟೇ ಇರೋದು, ಅದು ನೆಂದಿರೋದಲ್ವ ಕಾಳು, ಅದಕ್ಕೆ ಜಾಸ್ತಿ ಟೈಮ್ ಹಿಡ್ಸಲ್ಲ, ಜಲ್ದಿ ಬೇಗ ಬೇಯ್ದ್ಬಿಡುತ್ತೆ. ನೋಡಿ, ನೀರೇನು ಸೀದೋಗಿದೆ, ಚೆನ್ನಾಗಿ ಬೆಂದಿದೆ. ಇವಾಗ ನೋಡಿ ನೀರೆಲ್ಲಿದೆ ನೋಡಿ, ಎಲ್ಲ ಬೇಯ್ದಿದೆ.
ನೋಡಿ, ಇವಾಗ ರೆಡಿ ಆಗಿದೆ. ಚೆನ್ನಾಗಿ ಬೆಂದಿದೆ ನೋಡಿ. ನೋಡಿ, ಈ ತರ ಆದ್ರೆ ಸಾಕು. ಈ ತರ ಬೇಯಿಸ್ಕೊಂಡ್ರೆ ಸಿಂಪಲ್ ಆಗಿದೆ, ಬೇಗ ಆಗುತ್ತೆ, ರುಚಿನೇ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೇದು. ಬನ್ನಿ ಸರ್ವ್ ಮಾಡ್ತಾ ಇದ್ದೀನಿ ಇವಾಗ. ಗಾಯ್ಸ್, ನೀವು ಯಾವ ತರ ರೆಸಿಪಿ ಇಷ್ಟಪಡ್ತೀರಾ? ಈ ಹುರುಳಿಕಾಳಿ ವಿಡಿಯೋ ರೆಸಿಪಿನ ನಿಮ್ಗೆ ಇಷ್ಟವಾಗಿದ್ಯಾ? ಹೇಗ್ ಅನ್ಸುತ್ತೆ? ಕಮೆಂಟ್ಸ್ ಅಲ್ಲಿ ತಪ್ಪದೆ ತಿಳಿಸಿ ಗಾಯ್ಸ್. ಹುರುಳಿಕಾಳಿಂದ ಗಾಯ್ಸ್ ತುಂಬಾ ಜನ ತುಂಬಾ ತರ ವೆರೈಟಿ ವೆರೈಟಿ ಮಾಡ್ತಾರೆ. ಬಟ್ ನಾನು ಸಿಂಪಲ್ ಆಗಿ ಡಯಟ್ ಮಾಡೋರಿಗೆ ಮತ್ತೆ ಯಾರೆಲ್ಲ ಮಸಾಲೆ ಪದಾರ್ಥ ತಿನ್ನಲ್ಲ, ಇಷ್ಟ ಆಗಲ್ಲ ಅಂತವ್ರಿಗೆ ಈ ತರ ಸಿಂಪಲ್ ಆಗಿ ಫ್ರೈ ಮಾಡ್ಕೊಂಡ್ ತಿಂದ್ರೆ ಇಷ್ಟವಾಗುತ್ತೆ. ನೋಡಿ, ಈ ತರ ಸಿಂಪಲ್ ಆಗಿದ್ರೆ ಸಾಕು, ಆರೋಗ್ಯಕ್ಕೂ ಒಳ್ಳೇದು. ಯಾರೆಲ್ಲ ಡಯಟ್ ಅಲ್ಲಿ ಇದ್ದೀರಾ, ತೂಕ ಇಳಿಸ್ಕೋಬೇಕು ಅನ್ಕೊಂಡಿದ್ದೀರಾ, ಅವ್ರಿಗಿದು ಹೇಳಿ ಮಾಡಿಸಿದ್ದು. ಯಾಕಂದ್ರೆ ಇದರಲ್ಲಿ ಕೊಬ್ಬಿನಾಂಶ ಇರಲ್ಲ, ಹಂಗಾಗಿ ಬೇಗ ತೂಕ ಇಳಿಯೋಕೆ ಇದನ್ನ ಸಹಾಯ ಮಾಡುತ್ತದೆ. ಪ್ರೋಟೀನ್ ತುಂಬಾ ಇರುತ್ತೆ ಗಾಯ್ಸ್ ಇದರಲ್ಲಿ. ರೆಡಿ ಟು ಹುರುಳಿ ಮೊಳಕೆ ಕಾಳು ಫ್ರೈ ನೋಡಿದ್ರಲ್ಲ ಗಾಯ್ಸ್, ಸಿಂಪಲ್ ಆಗಿರೋದು. ಇಂಥ ಹೆಲ್ದಿ ರೆಸಿಪಿ ಬೇಕಂದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thanks for watching. ಮತ್ತೆ ಸಿಗೋಣ ಮುಂದಿನ ರೆಸಿಪಿದೊಂದಿಗೆ.